COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ gandhadagudi ಸಿನಿಮಾ 1973ರಲ್ಲಿ ತೆರೆಕಂಡಂತಹ ಈ ಸಿನಿಮಾ ಇದೀಗ ಮತ್ತೊಮ್ಮೆ ರೀ ರಿಲೀಸ್ ಆಗ್ತಾ ಇದೆ. ಅದು ಎಲ್ಲಿ ಅಂತ ನೀವು ಕೇಳ್ಬೋದು. ರಾಜಧಾನಿ ಬೆಂಗಳೂರಿನ ಶಿವಾಜಿನಗರದಲ್ಲಿರುವಂಥ ಸಂಗೀತ ಚಿತ್ರಮಂದಿರದಲ್ಲಿ. ಕೇವಲ ಸಂಗೀತ ಚಿತ್ರಮಂದಿರ ಮಾತ್ರವಲ್ಲ, ಶ್ರೀ ಬಾಲಾಜಿ ಅನ್ನುವ ಚಿತ್ರಮಂದಿರ ವಿವೇಕನಗರದಲ್ಲಿದೆ. ಈ ಚಿತ್ರಮಂದಿರದಲ್ಲಿ ಬೆಳಗ್ಗೆ 10:30ಕ್ಕೆ ಈ ಸಿನಿಮಾ ಪ್ರದರ್ಶನವಾಗುತ್ತೆ. ಹಾಗಂದ ಮಾತ್ರಕ್ಕೆ ವಾರ ಪೂರ್ತಿ ಈ ಸಿನಿಮಾದ ಪ್ರದರ್ಶನ ಇರುತ್ತಾ ಅಂತ ಕೇಳಿದ್ರೆ ಇಲ್ಲ. ನಾಳೆ ಬೆಳಗ್ಗೆ 10:30ಕ್ಕೆ ಮಾತ್ರ ಈ ಸಿನಿಮಾದ ಪ್ರದರ್ಶನ. ಕಾರಣ ನಿಮಗೆಲ್ಲ ಗೊತ್ತೇ ಇದೆ, ಕರ್ನಾಟಕ ರಾಜ್ಯೋತ್ಸವ. ಶಿವಾಜಿನಗರದ ಸಂಗೀತ ಚಿತ್ರಮಂದಿರದಲ್ಲೂ ಕೂಡ ಅದೇ ರೀತಿ ನಾಳೆ ಒಂದೇ ದಿನ 4ಕ್ಕೆ 4 ಪ್ರದರ್ಶನದಲ್ಲಿ gandhadagudi ಸಿನಿಮಾ ಪ್ರದರ್ಶನ ಕಾಣುತ್ತೆ. ಈ ಎರಡು ಚಿತ್ರಮಂದಿರಗಳು ಕೂಡ ಪರಭಾಷಾ ಸೆಂಟರ್. ಅದರಲ್ಲೂ ಸಂಗೀತ ಚಿತ್ರಮಂದಿರ ಏನಿದೆ, ಶಿವಾಜಿನಗರದ ಸಂಗೀತ ಚಿತ್ರಮಂದಿರ, ಈ ಚಿತ್ರಮಂದಿರದ ಬಗ್ಗೆ ಹೇಳೋದಾದ್ರೆ ಇದು ಮಲಯಾಳಂ ಸೆಂಟರ್. ಈ ಮಲಯಾಳಂ ಸೆಂಟರ್ನಲ್ಲಿ ವರ್ಷಕ್ಕೆ ಒಂದೆರಡು ಕನ್ನಡ ಸಿನಿಮಾ ಬಂದರೆ ಅದು ಹೆಚ್ಚು. ಕನ್ನಡ ಸಿನಿಮಾಗಳ ಪ್ರದರ್ಶನ ಇಲ್ಲ ಅಂತ ಹೇಳಿದ್ರೆ ಇಲ್ವೇ ಇಲ್ಲ, ಬೆರಳೆಣಿಕೆಯ ಸಿನಿಮಾಗಳ ಪ್ರದರ್ಶನವಷ್ಟೇ. ಇನ್ನು ಈ ಚಿತ್ರಮಂದಿರದ ಬಗ್ಗೆ ಒಂದು ವಿಚಾರ ಹೇಳಲೇಬೇಕು. ಅದೇನಪ್ಪ ಅಂತ ಹೇಳಿದ್ರೆ, ಪ್ರತಿ ವರ್ಷ ಕೂಡ ಕರ್ನಾಟಕ ರಾಜ್ಯೋತ್ಸವದಂದು ಕನ್ನಡ ಸಿನಿಮಾಗಳ ಪ್ರದರ್ಶನ ಆಗುತ್ತೆ ಒಂದೇ ದಿನ. ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಡಾಕ್ಟರ್ Rajkumar ಅವರ ಸಿನಿಮಾಗಳೇ, ನಮ್ಮ ಅಣ್ಣವರ ಸಿನಿಮಾಗಳೇ ಈ ಚಿತ್ರಮಂದಿರದಲ್ಲಿ ಪ್ರದರ್ಶನ ಆಗೋದು. ಹಿಂದೊಮ್ಮೆ ರಾಜ್ಯೋತ್ಸವದಂದು ಶಿವಾಜಿನಗರ ಕಡೆ ಹೋಗ್ತಿರುವಂತಹ ಸಂದರ್ಭದಲ್ಲಿ ಎರಡು ಕನಸು ಸಿನಿಮಾ ಇದೇ ಚಿತ್ರಮಂದಿರದಲ್ಲಿ ರಿಲೀಸ್ ಆಗಿತ್ತು. ಹೀಗೆ ವರ್ಷಕ್ಕೊಂದು ಬಾರಿ ಅಣ್ಣವರ ಸಿನಿಮಾಗಳನ್ನ ಈ ಚಿತ್ರಮಂದಿರದಲ್ಲಿ ಪ್ರದರ್ಶನ ಮಾಡಲಾಗುತ್ತೆ. ಈ ಬಾರಿ gandhadagudi ಸಿನಿಮಾ ಪ್ರದರ್ಶನ ಆಗ್ತಾ ಇದೆ. ದಿನ 4 ಆಟ, 10:30, 1:30, 4:30 ಹಾಗೆ ರಾತ್ರಿ 7:30 ಪ್ರದರ್ಶನ. ಇನ್ನು ಬಾಲಾಜಿ ಚಿತ್ರಮಂದಿರ ವಿವೇಕ್ ನಗರದಲ್ಲಿ ಈಗಾಗಲೇ ಹೇಳಿದಂತೆ ಬೆಳಗ್ಗೆ 10:30ಕ್ಕೆ ಒಂದು ಪ್ರದರ್ಶನ. ಈ ಸಂಗೀತ ಚಿತ್ರಮಂದಿರ ಏನಿದೆ, ಇದೇ ಆವರಣದಲ್ಲಿ ಇದೇ ಕಟ್ಟಡದಲ್ಲಿ ಮತ್ತೊಂದು ಚಿತ್ರಮಂದಿರ ಇತ್ತು, ಸಂದೀಪ್ ಅಂತ. ಪ್ರಸ್ತುತ ಆ ಚಿತ್ರಮಂದಿರ ಕಾರ್ಯನಿರ್ವಹಿಸ್ತಾ ಇಲ್ಲ ಕರೋನಾದ ಬಳಿಕ. ಇವಾಗಿರೋದೊಂದೇ ಸಂಗೀತ ಅಷ್ಟೇ. ಈ ಸಂಗೀತ ಚಿತ್ರಮಂದಿರದಲ್ಲಿ gandhadagudi ಸಿನಿಮಾದ ಪ್ರದರ್ಶನ. ಯಾರೆಲ್ಲ gandhadagudi ಸಿನಿಮಾವನ್ನ ಚಿತ್ರಮಂದಿರದಲ್ಲಿ ವೀಕ್ಷಿಸಬೇಕು ಅಂತ ಅನ್ಕೊಂಡಿದ್ದಾರೋ ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾವನ್ನ ವೀಕ್ಷಣೆ ಮಾಡಿ, ಮತ್ತೆ ಇಂಥ ಅವಕಾಶ ಸಿಗೋದಿಲ್ಲ. ಇನ್ನು ಸಿನಿಮಾದ ಬಗ್ಗೆ ಹೇಳೋದಾದ್ರೆ, ಡಾಕ್ಟರ್ Rajkumar ಹಾಗೆ ಡಾಕ್ಟರ್ ವಿಷ್ಣುವರ್ಧನ್ ಅಭಿನಯಿಸಿದಂತಹ, ಜೊತೆಗೆ ತೆರೆ ಹಂಚಿಕೊಂಡಂತಹ ಏಕೈಕ ಸಿನಿಮಾ gandhadagudi. ಹೀಗಾಗಿ ಅಣ್ಣವರ ಅಭಿಮಾನಿಗಳು ಹಾಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿಗೆ ಈ ಸಿನಿಮಾ ತುಂಬಾನೇ ವಿಶೇಷ. ಏನೋ ಸೆಪ್ಟೆಂಬರ್ 14 1973ರಲ್ಲಿ ಈ ಸಿನಿಮಾ ಗಾಂಧಿನಗರದ ಮುಖ್ಯ ಚಿತ್ರಮಂದಿರವಾದ ಸ್ಟೇಟ್ಸ್, ಅಂದ್ರೆ ಇಂದಿನ ಭೂಮಿಕಾ ಚಿತ್ರಮಂದಿರ, ಅಂದಿನ ಸ್ಟೇಟ್ಸ್ ಚಿತ್ರಮಂದಿರದಲ್ಲಿ ಈ ಸಿನಿಮಾ ರಿಲೀಸ್ ಆಗಿತ್ತು. ಸ್ಟೇಟ್ಸ್ ಚಿತ್ರಮಂದಿರದಲ್ಲಿ 150 ದಿನಗಳ ಭರ್ಜರಿ ಪ್ರದರ್ಶನವನ್ನ ಕಂಡಿತ್ತು. ಹಾಗಂದ ಮಾತ್ರಕ್ಕೆ ಈ ಸಿನಿಮಾ ಕೇವಲ 150 ದಿನಗಳ ಪ್ರದರ್ಶನವಷ್ಟೇ ಕಂಡಿತ್ತ ಅಂತ ಕೇಳಿದ್ರೆ ಅಲ್ಲ.
ಬರೋಬ್ಬರಿ 25 ವಾರ. ಹಾಗಾದ್ರೆ 25 ವಾರ ಪ್ರದರ್ಶನ ಕಂಡಿದ್ದು ಎಲ್ಲಿ ಅಂತ ಕೇಳಿದ್ರೆ ಮೈಸೂರಿನಲ್ಲಿ. ಮೈಸೂರಿನ ಪದ್ಮ ಚಿತ್ರಮಂದಿರದಲ್ಲಿ 25 ವಾರಗಳ ಭರ್ಜರಿ ಪ್ರದರ್ಶನ. ಜೊತೆಗೆ ರಾಜಧಾನಿ ಬೆಂಗಳೂರಿನ ಸಂಜಯ್ ಚಿತ್ರಮಂದಿರದಲ್ಲಿ 100 ದಿನ, ಗೀತಾಂಜಲಿ ಚಿತ್ರಮಂದಿರದಲ್ಲಿ 56 ದಿನ, ತುಮಕೂರಿನ ಪ್ರಶಾಂತು, ದಾವಣಗೆರೆಯ ಗೀತಾಂಜಲಿಯಲ್ಲಿ 100 ದಿನ, ಇನ್ನು ಮಂಡ್ಯದ ಗಿರಿಜಾ, ಹಾಸನದ ಸಹ್ಯಾದ್ರಿ, ಹೊಸಪೇಟೆ ವೆಂಕಟೇಶ್ವರ, ಬಳ್ಳಾರಿಯ ಉಮಾ, ಚನ್ನಪಟ್ಟಣದ ಶಿವಾನಂದ ಈ ಚಿತ್ರಮಂದಿರಗಳಲ್ಲಿ 50 ದಿನ. ಹಾಗೆ ಹುಬ್ಬಳ್ಳಿಯ ಶಕ್ತಿ ಚಿತ್ರಮಂದಿರದಲ್ಲಿ ಕೂಡ ಶತಕವನ್ನ ಬಾರಿಸಿತ್ತು gandhadagudi. ಅದಾದ ಬಳಿಕ ಈ ಸಿನಿಮಾ ಅದೆಷ್ಟೋ ಬಾರಿ ರಿಲೀಸ್ ಆಗಿತ್ತು. ನಮ್ಮ ಮಂಗಳೂರಿನ ಜ್ಯೋತಿ ಚಿತ್ರಮಂದಿರದಲ್ಲಿ 2000ದ ಕಾಲಘಟ್ಟಕ್ಕೆ, ಅಂದ್ರೆ ಈ 2009ರ ಸಮಯದಲ್ಲಿ ಸ್ಯಾಟಲೈಟ್ ಬಂತು, UFO cube ಎಲ್ಲ. ಅದರ ಹಿಂದೆ ಸ್ಯಾಟಲೈಟ್ ಬರುವವರೆಗೂ ಕೂಡ ಈ ಸಿನಿಮಾದ ಪ್ರದರ್ಶನ ಮಂಗಳೂರಿನಲ್ಲಿ ಅವಾಗವಾಗ ಆಗ್ತಾ ಇತ್ತು ಜ್ಯೋತಿ ಚಿತ್ರಮಂದಿರದಲ್ಲಿ. ಇದೀಗ ಈ ಸಿನಿಮಾ ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ರಾಜಧಾನಿ ಬೆಂಗಳೂರಿನ 2 ಚಿತ್ರಮಂದಿರಗಳಲ್ಲಿ ರೀ ರಿಲೀಸ್ ಆಗ್ತಾ ಇದೆ. ಒಂದು ಶಿವಾಜಿನಗರದ ಸಂಗೀತ, ಮತ್ತೊಂದು ವಿವೇಕ್ ನಗರದ ಬಾಲಾಜಿ ಚಿತ್ರಮಂದಿರ. ಇದು ಬಹುಮುಖ್ಯವಾಗಿ ತಾರಾಗಣದ ಬಗ್ಗೆ ಹೇಳೋದಾದ್ರೆ doctor Rajkumar, Vishnuvardhan, Kalpana, Balakrishna, Narasimharaju, MP Shankar, Sampath, Thoogudeep Srinivas, Shakti Prasad, tiger Prabhakar, ಹೀಗೆ ಬಹುದೊಡ್ಡ ತಾರಾಗಣವೇ ಈ ಸಿನಿಮಾದಲ್ಲಿ ಇದೆ. ಜೊತೆಗೆ ಈ ಸಿನಿಮಾ 1979ರಲ್ಲಿ ಹಿಂದಿಗೆ ಕರ್ತವ್ಯ ಅನ್ನೋ ಹೆಸರಿನಲ್ಲಿ ರಿಮೇಕ್ ಆದರೆ 1974ರಲ್ಲಿ ಚಂದನ ಕಾಡು ಅನ್ನೋ ಹೆಸರಿನಲ್ಲಿ ಮಲಯಾಳಂಗೆ ಡಬ್ಬಿಂಗ್ ಆಯಿತು. ಜೊತೆಗೆ 1977ರಲ್ಲಿ NTR ಅಭಿನಯದ ಅಡವಿ ರಾಮುಡು ಸಿನಿಮಾಗೆ ಈ ಸಿನಿಮಾವೇ ಸ್ಫೂರ್ತಿ. ಇದಾದ ಬಳಿಕ ಇದರ ಮುಂದುವರಿದ ಭಾಗ gandhadagudi ಭಾಗ 2 1995ರಲ್ಲಿ ತೆರೆಕಂಡಿತ್ತು. ಇದರಲ್ಲಿ ಶಿವಣ್ಣವರು ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ರು. ಹಾಗೆ ಈ ಸಿನಿಮಾ ಭಾರತದ ಮೊಟ್ಟ ಮೊದಲ ಅರಣ್ಯ ರಕ್ಷಣೆ ಮತ್ತು ವನ್ಯಜೀವಿ ಸಂರಕ್ಷಣೆಯ ಕಥಾಹಂದರ ಹೊಂದಿರುವಂಥ ಸಿನಿಮಾ. ಅದೇನೇ ಇರಲಿ, ನಮ್ಮ ಅಣ್ಣವರ 150ನೇ ಸಿನಿಮಾ ಇದೀಗ ಮತ್ತೊಮ್ಮೆ ರೀ ರಿಲೀಸ್ ಆಗ್ತಾ ಇದೆ. ಅದು ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ. ಯಾರೆಲ್ಲ ಈ ಸಿನಿಮಾವನ್ನ ಚಿತ್ರಮಂದಿರದಲ್ಲಿ ನೋಡಬೇಕು ಅಂತ ಅನ್ಕೊಂಡಿದ್ದೀರೋ ದಯವಿಟ್ಟು ಶಿವಾಜಿನಗರದ ಸಂಗೀತ ಅಥವಾ ವಿವೇಕ್ ನಗರದ ಬಾಲಾಜಿ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾವನ್ನ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.